ನಿಮ್ಮ ಮನೆಗೆ ಪಾಸಿಟಿವ್ ಎನರ್ಜಿನ ನೀವು ಬರ್ಮಾಡ್ಕೋಬೇಕಾ? ನಮ್ಮ ಬುದ್ಧಿ, ದೇಹ, ಮನಸ್ಸು ಎಲ್ಲವನ್ನ ಶುದ್ಧಿ ಮಾಡುವಂತಹ ಒಂದು ಚಿಕ್ಕ ಹೋಮವಾಗಿದೆ. ಹಾಗೂ ನಮ್ಮ ಸುತ್ತಲಿನ ಪರಿಸರವನ್ನು ಕೂಡ ಶುದ್ಧಿ ಮಾಡುವಂತಹ ಈ ಒಂದು ಯಾಗನ ಹಾಗೂ ನಮ್ಮ ಮನೆಗೆ ಪಾಸಿಟಿವ್ ಎನರ್ಜಿನ ತಂದುಕೊಡುವಂತಹ ಚಿಕ್ಕ ಹೋಮನ ನಾವು ಎಲ್ಲರೂ ಮಾಡಲೇಬೇಕು ಅಂತಲೇ ಹೇಳ್ತೀನಿ. ನಮ್ಮ ಹಿರಿಯರು ಹಾಗೂ ಪೂರ್ವಜರು ಇದನ್ನು ಮಾಡ್ಕೊಳ್ತಾ ಬಂದು ಇದರ ಬೆನಿಫಿಟ್ಸ್ನ ಅವರು ಪಡ್ಕೊಳ್ತಾ ಇದ್ರು. ಈಗ ಇದ್ರ ಬಗ್ಗೆ ತುಂಬ ಜನಕ್ಕೆ ಮಾಹಿತಿ ಇಲ್ಲದೆ ಇರೋದ್ರಿಂದ ಇದನ್ನು ಯಾರೂ ಕೂಡ ಫಾಲೋ ಮಾಡ್ತಾ ಇಲ್ಲ. ತುಂಬಾ ಸುಲಭವಾಗಿರುವಂಥ ಈ ಚಿಕ್ಕ ಹೋಮನ ನಾವೆಲ್ಲರೂ ಫಾಲೋ ಮಾಡ್ತಾ ಇದರ ಬೆನಿಫಿಟ್ನ ನಾವು ಕೂಡ ಪಡ್ಕೊಳ್ತಾ ಹೋಗೋಣ. Hi, hello, welcome back to Golden Lifestyle. ನನ್ನ ಹೆಸರು ಆಶಾ ಅಂತೇಳಿ. I am a certified numerologist and vastu expert, 7 chakra healer, money mindset coach. ಯಾರೆಲ್ಲ ಮೊದಲ ಸಲ ನನ್ನ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ವಾಚ್ ಮಾಡ್ತಾ ಹೋಗಿ. ಹಾಗೂ ನನ್ನ ಬಗ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ಸ್ಗೆ ನನ್ನ ಇಂಟ್ರಡಕ್ಷನ್ ವಿಡಿಯೋನ ನೀವು ವಾಚ್ ಮಾಡ್ಬೋದಾಗಿದೆ. ಪ್ರತಿದಿನ ನಾನು ನಿಮ್ಮ ಲೈಫಲ್ಲಿ ಪಾಸಿಟಿವ್ ಆಗಿ ನಾವು ಯಾವ ರೀತಿ ಇರ್ಬೋದು ಲೈಫಲ್ಲಿ ಅನ್ನೋದ್ರ ಬಗ್ಗೆ ಹಾಗೂ ನಂಬರ್ಸ್ಗಳ ಬಗ್ಗೆ ಇನ್ಫಾರ್ಮೇಷನ್ಸ್ನ ಕೊಡ್ತಾ ಇರ್ತೀನಿ. ಇದನ್ನೆಲ್ಲ ನೀವು ಫಾಲೋ ಮಾಡ್ಕೊಳ್ತಾ ಹೋದರೆ ನಿಮ್ಮ ಲೈಫನ್ನು ಕೂಡ ಗೋಲ್ಡನ್ ಲೈಫ್ ಸ್ಟೈಲ್ ಆಗಿ ನೀವು ಬದಲಾಯಿಸ್ಕೊಳ್ತಾ ಹೋಗ್ಬೋದು. ನಾವೆಲ್ಲ ಹೊಸ ವರ್ಷದ ಹೊಸ್ತಿಲಲ್ಲಿದ್ದೀವಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ಎಲ್ಲರಿಗೂ ಕೂಡ ಸುಖ, ಸಂತೋಷ, ನೆಮ್ಮದಿನ ಸಿಗಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವತ್ತು ನಾನು ನಿಮಗೆಲ್ಲ ತಿಳ್ಸೋಕ್ಕೆ ಬಂದಿರುವಂಥ ವಿಷಯ ಬಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ, ಪ್ರತಿಯೊಬ್ಬರು ಇದನ್ನು ಮಾಡಬೇಕಾಗಿರುವಂತಹ ಒಂದು ಚಿಕ್ಕ ಹೋಮದ ಬಗ್ಗೆ ನಿಮಗೆ ತಿಳಿಸ್ಕೊಡೋಕ್ಕೆ ಬಂದಿದ್ದೀನಿ. ಈ ಒಂದು ಹೋಮನ ನಾವು ಮಾಡೋದ್ರಿಂದ ನಮ್ಮ ಮನೆಯಲ್ಲಿಯೂ ನಾವು ಪಾಸಿಟಿವ್ ಎನರ್ಜಿನ ತಂದ್ಕೊಳ್ಳೋದ್ರ ಜೊತೆಗೆ ನಮ್ಮ 7 ಚಕ್ರ ನಾವು ಬ್ಯಾಲೆನ್ಸ್ನ ಮಾಡ್ತಾ ಹೋಗ್ಬೋದು. ಹಾಗೂ ನಮ್ಮಲ್ಲಿ ಒಂದು ಪಾಸಿಟಿವ್ ಎನರ್ಜಿನ ಬಿಲ್ಡಪ್ ಮಾಡ್ಕೊಳ್ತಾ ಹೋಗ್ಬೋದು. ಹಾಗೂ ನಾವು ನೇಚರ್ಗೆ ಒಂದು ಪ್ಯೂರಿಫೈ ಆಗಿರುವಂಥ ಏರನ್ನು ಕೊಡ್ತಾ ಹೋಗ್ಬೋದು. ಇಷ್ಟೆಲ್ಲ ಬೆನಿಫಿಟ್ ಇರುವಂತಹ ಒಂದು ಚಿಕ್ಕ ಹೋಮನ ನಾವು ಯಾಕೆ ಮಾಡಬಾರ್ದು? ಇದ್ರ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತೀನಿ. ನಾನು ಹೇಳಕ್ಕೆ ಬಂದಿರೋವಂಥ ವಿಷಯ ಬಂದು ಅಗ್ನಿಹೋತ್ರ. ಈ ಒಂದು ಅಗ್ನಿಹೋತ್ರನ ಬೆನಿಫಿಟ್ಸ್ ಏನಂತ ಹೇಳ್ತಾ ಹೋದರೆ, ನಮ್ಮ ಬುದ್ಧಿ, ದೇಹ, ಮನಸ್ಸು ಎಲ್ಲವನ್ನ ಶುದ್ಧಿ ಮಾಡುವಂತಹ ಒಂದು ಚಿಕ್ಕ ಹೋಮವಾಗಿದೆ. ಹಾಗೂ ನಮ್ಮ ಸುತ್ತಲಿನ ಪರಿಸರವನ್ನು ಕೂಡ ಶುದ್ಧಿ ಮಾಡುವಂತಹ ಈ ಒಂದು ಯಾಗನ ಹಾಗೂ ನಮ್ಮ ಮನೆಗೆ ಪಾಸಿಟಿವ್ ಎನರ್ಜಿನ ತಂದುಕೊಡುವಂತಹ ಚಿಕ್ಕ ಹೋಮನ ನಾವು ಎಲ್ಲರೂ ಮಾಡಲೇಬೇಕು ಅಂತಲೇ ಹೇಳ್ತೀನಿ. ನಮ್ಮ ಹಿರಿಯರು ಹಾಗೂ ಪೂರ್ವಜರು ಇದನ್ನು ಮಾಡ್ಕೊಳ್ತಾ ಬಂದು ಇದರ ಬೆನಿಫಿಟ್ಸ್ನ ಅವರು ಪಡ್ಕೊಳ್ತಾ ಇದ್ರು. ಈಗ ಇದ್ರ ಬಗ್ಗೆ ತುಂಬ ಜನಕ್ಕೆ ಮಾಹಿತಿ ಇಲ್ಲದೆ ಇರೋದ್ರಿಂದ ಇದನ್ನು ಯಾರೂ ಕೂಡ ಫಾಲೋ ಮಾಡ್ತಾ ಇಲ್ಲ. ತುಂಬಾ ಸುಲಭವಾಗಿರುವಂಥ ಈ ಚಿಕ್ಕ ಹೋಮನ ನಾವೆಲ್ಲರೂ ಫಾಲೋ ಮಾಡ್ತಾ ಇದರ ಬೆನಿಫಿಟ್ನ ನಾವು ಕೂಡ ಪಡ್ಕೊಳ್ತಾ ಹೋಗೋಣ. ಈ ಒಂದು ಹೋಮದ ವಿಧಾನನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಹಾಗೂ ಇದರಿಂದ ಸಿಗೋ ಬೆನಿಫಿಟ್ಸ್ನ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಈ ಒಂದು ಹೋಮನ ಯಾವ ರೀತಿ ಮಾಡೋದು ಅಂತಂದರೆ, ತಾಮ್ರದ ಒಂದು ಪಿರಮಿಡ್ನ ಹೋಮದ ಕುಂಡನ ತಗೊಳ್ಬೇಕಾಗತ್ತೆ. ಸೊ ಇದು ನಿಮಗೆ ಎಲ್ಲ ಕಡೆ ಅಗ್ನಿಹೋತ್ರದ ಕಿಟ್ ಅಂತಂದರೆ ಎಲ್ಲ ಕಡೆ ಈ ಒಂದು ಹೋಮದ ಕಿಟ್ ಸಿಗ್ತಾ ಹೋಗುತ್ತೆ. ಸೊ ಇದರಲ್ಲಿ ನಮಗೆ ಅಗ್ನಿಹೋತ್ರ ಹೋಮಕ್ಕೆ ಬೇಕಾಗಿರುವಂತಹ ಎಲ್ಲ ವಸ್ತುಗಳು ಅದರಲ್ಲಿರುತ್ತೆ. ಹಾಗೂ ಈ ಅಗ್ನಿಹೋತ್ರ ಮಾಡೋದಕ್ಕೆ ದೇಸಿ ಹಸುವಿನ ತುಪ್ಪ ಬೇಕಾಗುತ್ತೆ. ಹಾಗೂ ಬೆರಣಿ, ಆರ್ಗ್ಯಾನಿಕ್ ರೈಸ್, ಬ್ರೌನ್ ರೈಸ್ ಅಂತ ನಾವು ಏನು ಹೇಳ್ತೀವಿ, ಆರ್ಗ್ಯಾನಿಕ್ ರೈಸ್ನ ಕೂಡ ನಾವು ಇದಕ್ಕೆ ಬಳಸ್ತೀವಿ. ಸೊ ತುಂಬ ಸಿಂಪಲ್ಲಾಗಿ ಮಾಡುವಂಥ, ಪ್ರತಿದಿನ ಮಾಡುವಂಥ ಈ ಹೋಮನ ಎಲ್ಲರೂ ಕೂಡ ಮಾಡ್ಬೋದಾಗಿದೆ. ಮಕ್ಕಳು ಕೂಡ ಈ ಒಂದು ಹೋಮನ ಮಾಡ್ಬೋದಾಗಿದೆ. ಇದರಿಂದ ಅವ್ರಿಗೂ ಕೂಡ ತುಂಬಾ ಬೆನಿಫಿಟ್ ಸಿಗ್ತಾ ಹೋಗುತ್ತೆ. ಈ ಒಂದು ಹೋಮನ ಸೂರ್ಯ ಹಸ್ತ ಹಾಗೂ ಸೂರ್ಯ ಉದಯದ ಕಾಲದಲ್ಲಿ ನಾವು ಮಾಡಬೇಕಾಗತ್ತೆ. ಅಗ್ನಿಹೋತ್ರ ಬಡಿ ಅನ್ನೋ ಒಂದು ಆ್ಯಪನ್ನು ನಾವು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ನಮಗೆ ಪ್ರತಿದಿನ ಸೂರ್ಯ ಅಸ್ತ ಹಾಗೂ ಸೂರ್ಯ ಉದಯ ಯಾವ ಸಮಯಕ್ಕೆ ಆಗತ್ತೆ ಅನ್ನೋದು ಸಮಯನ ನಿಖರವಾಗಿ ತಿಳಿಸ್ಕೊಡ್ತಾ ಹೋಗುತ್ತೆ. ಸೊ ಅಂತಹ ಸಮಯದಲ್ಲಿ ನಾವು ಈ ಒಂದು ಹೋಮನ ಮಾಡಬೇಕಾಗತ್ತೆ. ಸೊ ನಾವು ಒಂದು ಬೆರಣಿನ ಕೊಂಡಕ್ಕೆ ಹಾಕಿ ಹಾಗೂ ಅದಕ್ಕೆ ದೇಸಿ ಹಸುವಿನ ತುಪ್ಪದಿಂದ ಅದನ್ನು ಬೆಳಗಿಸ್ತಾ, ಸೊ ಸರಿಯಾದ ಸಮಯಕ್ಕೆ ಯಾವಾಗ ಉದಯ ಆಗತ್ತೆ ಅಥವಾ ಸೂರ್ಯ ಅಸ್ತ ಆಗತ್ತೆ ಅಂತಹ ಸಮಯದಲ್ಲಿ ನಾವು ಏನು ಅಕ್ಕಿನ ತಗೊಂಡಿರ್ತೀವೋ ಆ ಅಕ್ಕಿನ ಒಂದು ಚಿಕ್ಕ ಮಂತ್ರದ ಮೂಲಕ ಅರ್ಪಿಸ್ತಾ ನಾವು ಈ ಹೋಮನ ಮಾಡಬೇಕಾಗತ್ತೆ. ಸೊ ಈ ಒಂದು ಹೋಮನ ಮಾಡೋದ್ರಿಂದ ಸೊ ನಮ್ಮ ಮನೆಯಲ್ಲಿ ನಾವು ಒಂದು ಪಾಸಿಟಿವ್ ಎನರ್ಜಿನ ಬರಮಾಡ್ಕೊಳ್ತಾ ದೇಹ, ಮನಸ್ಸು, ಬುದ್ಧಿ ಎಲ್ಲವನ್ನೂ ಕೂಡ ನಾವು ಬ್ಯಾಲೆನ್ಸಿಂಗ್ ಆಗಿ ಇಟ್ಕೊಳ್ತಾ ಹೋಗ್ಬೋದು. ಹಾಗೂ ನಮ್ಮ ಸೆವೆನ್ ಚಕ್ರನೂ ಕೂಡ ನಾವು ಬ್ಯಾಲೆನ್ಸ್ ಮಾಡ್ತಾ ಹೋಗ್ಬೋದು. ಹಾಗೂ ನಮ್ಮ ಸುತ್ತಲಿನ ಪರಿಸರವನ್ನು ನಾವು ಶುದ್ಧಿನ ಮಾಡ್ತಾ ಹೋಗ್ಬೋದು. ಗಾಳಿ, ನೀರನ್ನ ಇದರ ಮುಖಾಂತರ ನಾವು ಶುದ್ಧಿ ಮಾಡ್ತಾ ಹೋಗ್ಬೋದು. ಈ ಒಂದು ಹೋಮದಿಂದ ಬರುವಂತಹ ಗಾಳಿ ಸುಮಾರು 12 ಕಿಲೋಮೀಟರ್ವರೆಗೂ ಇದರ ಪರಿಣಾಮ ಬೀರ್ತಾ ಇರುತ್ತೆ. ಸೊ ಈ ಒಂದು ಗಾಳಿನ ನಾವು ಸೇವಿಸೋದ್ರಿಂದ ನಮ್ಮ ಆರೋಗ್ಯದಲ್ಲೂ ಕೂಡ ಸುಧಾರಣೆನ ಕಾಣ್ತಾ ಹೋಗ್ಬೋದು. ಈ ಒಂದು ಗಾಳಿನ ಸೇವಿಸೋದ್ರಿಂದ ನಮ್ಮ ಆರೋಗ್ಯ ಕೂಡ ಚೇತರಿಸ್ಕೊಳ್ತಾ ಇರುತ್ತೆ. ಇಷ್ಟೆಲ್ಲ ಬೆನಿಫಿಟ್ಸ್ ಇರುವಂತಹ ಒಂದು ಚಿಕ್ಕ ಹೋಮನ ನಾವೆಲ್ಲರೂ ಖಂಡಿತವಾಗ್ಲೂ ಮಾಡಲೇಬೇಕು. ಇದರ ಬೆನಿಫಿಟ್ಸ್ನ ನಿಮಗೆ ನಾನು ಹೇಳೋದಾದರೆ, ಸೊ ಇದನ್ನು ನಾವು ಮಾಡೋದ್ರಿಂದ ನಮ್ಮ ಪರಿಸರದಲ್ಲಿ ನಾವು ಗಾಳಿ, ನೀರನ್ನು ನಾವು ಪ್ಯೂರಿಫೈ ಮಾಡ್ತಾ ಹೋಗ್ಬೋದು. ರೋಗಕಾರಿಕ ಬ್ಯಾಕ್ಟೀರಿಯಾಗಳನ್ನ ನಾವು ಇದ್ರ ಮುಖಾಂತರ ಕಡಿಮೆ ಮಾಡ್ಕೊಳ್ತಾ ಹೋಗ್ಬೋದು. ಹಾಗೂ ನಮ್ಮ ಮನೆಗೆ ಒಂದು ಪಾಸಿಟಿವ್ ಎನರ್ಜಿ ಮಾಡ್ಕೊಳ್ತಾ ಹೋಗ್ಬೋದು. ಹಾಗೂ ನಮ್ಮಲ್ಲಿ ದೇಹ, ಮನಸ್ಸು, ಬುದ್ಧಿನ ನಾವು ಸ್ಥಿಮಿತದಲ್ಲಿ ಇಟ್ಕೊಳ್ಳೋಕ್ಕೆ ಕೂಡ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಹಾಗೂ ನಮ್ಮ ಮನೆಗೆ ಪಾಸಿಟಿವ್ ಎನರ್ಜಿನ ತಗೊಳ್ಳೋದ್ರ ಜೊತೆಗೆ ನಮ್ಮ ಆರೋಗ್ಯನೂ ಕೂಡ ನಾವು ಈ ಒಂದು ಗಾಳಿನ ಸೇವನೆ ಮಾಡೋದ್ರಿಂದ ಕೂಡ ಸುಧಾರಿಸ್ಕೊಳ್ತಾ ಹೋಗ್ಬೋದು. ಸೊ ಇಷ್ಟೆಲ್ಲ ಬೆನಿಫಿಟ್ ಸಿಗುವಂಥ ಈ ಹೋಮನ ನಾವೆಲ್ಲ ಯಾಕೆ ಮಾಡಬಾರ್ದು? ಸೊ ಪ್ರತಿದಿನ ಮಾಡೋಕ್ಕೆ ಸಾಧ್ಯ ಆಗದೇ ಇದ್ದರೂ ಕೂಡ ವಾರದಲ್ಲಿ ಒಂದು ದಿನ, 2 ದಿನ ಅಟ್ಲೀಸ್ಟ್ ಇದನ್ನು ನಾವು ಮಾಡ್ತಾ ಬಂದರೆ ಸೊ ನಮ್ಮ ಮನೆಗೆ ನಾವು ಪಾಸಿಟಿವ್ ಎನರ್ಜಿನ ಬರ ಮಾಡ್ಕೊಳ್ತು, ನೆಗೆಟಿವ್ ಎನರ್ಜಿನ ನಾವು ದೂರ ಮಾಡ್ಕೊಳ್ತಾ ಹೋಗ್ಬೋದು. ಯಾವಾಗಲೂ ಮನೆಯನ್ನು ಶಾಂತಿ ನೆಮ್ಮದಿಯಿಂದ ತುಂಬಿರೋ ಹಾಗೆ ನೋಡ್ಕೊಳ್ತಾ ಹೋಗ್ಬೋದು.
ಯಾರೆಲ್ಲ ಈ ಒಂದು ಅಗ್ನಿಹೋತ್ರ ಅನ್ನೋ ಒಂದು ಹೋಮದಿಂದ ನಾವು ಎಷ್ಟೆಲ್ಲ ಬೆನಿಫಿಟ್ಸ್ನ ತಗೊಂಡಿದ್ದೀವಿ, ಇದರಿಂದ ಏನೆಲ್ಲ ಉಪಯೋಗ ಇದೆ ಅನ್ನೋದನ್ನ ಕೂಡ ನೀವು ತಿಳ್ಕೊಳ್ತಾ ಹೋಗ್ಬೋದು. ಹಾಗೂ ಇದಕ್ಕೆ ಬೇಕಾಗಿರುವಂಥ ಅಗ್ನಿಹೋತ್ರ ಬಡಿ ಅನ್ನೋ ಒಂದು ಆ್ಯಪನ್ನು ನಾನು ಲಿಂಕನಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಈ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ತಾ ಪ್ರತಿದಿನ ಸೂರ್ಯ ಉದಯ ಸೂರ್ಯ ಅಸ್ತದ ಸಮಯಕ್ಕೆ ಸರಿಯಾಗಿ 5 ನಿಮಿಷ ಮುಂಚಿತವಾಗಿ ನಾವು ಈ ಒಂದು ಹೋಮನ ಪ್ರಾರಂಭಿಸಿ ಅಗ್ನಿನ ಸ್ಪರ್ಶ ಮಾಡಿ ಸರಿಯಾದ ಸಮಯಕ್ಕೆ ಉದಯ ಆಗೋ ಸಮಯ ಅಥವಾ ಸೂರ್ಯ ಹಸ್ತ ಆಗುವಂಥ ಸಮಯಕ್ಕೆ ಕರೆಕ್ಟಾಗಿ ನಾವು ಈ ಒಂದು ಏನು ಅಕ್ಷತೆಯನ್ನು ತಗೊಂಡಿರ್ತೀವಿ ಅದನ್ನು ನಾವು ಅಗ್ನಿಕುಂಡಕ್ಕೆ ಹಾಕ್ಕೊಳ್ತಾ ಸೊ ಈ ಒಂದು ಶ್ಲೋಕನ ಹೇಳಬೇಕಾಗಿ ಬರುತ್ತೆ. ಸೊ ನಾವು ಬೆಳಗ್ಗೆ ಹೊತ್ತು ಈ ಒಂದು ಅಗ್ನಿಹೋತ್ರನ ಮಾಡ್ತಾ ಇದ್ದೀವಿ ಅಂತಂದರೆ ಸೂರ್ಯಾಯ ಸ್ವಾಹ ಸೂರ್ಯಾಯ ಇದಂ ನಮಮ ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ ಇದಂ ನಮಮ ಅನ್ನೋ ಒಂದು ಶ್ಲೋಕನ ಹೇಳಬೇಕಾಗತ್ತೆ. ಹಾಗೂ ನಾವು ಇದನ್ನು ಸಂಜೆ ಹೊತ್ತು ಸೂರ್ಯ ಹಸ್ತದ ಸಮಯದಲ್ಲಿ ಮಾಡ್ತಾ ಇದ್ದೀವಿ ಅನ್ನೋದಾದರೆ ಅಗ್ನಯೇ ಸ್ವಾಹ ಅಗ್ನಯೇ ಇದಂ ನಮಮ ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ ಇದಂ ನಮಮ ಈ ಒಂದು ಶ್ಲೋಕನ ಹೇಳಬೇಕಾಗತ್ತೆ. ತುಂಬ ಸುಲಭವಾಗಿರುವಂಥ ಎರಡೇ ಲೈನಲ್ಲಿ ಮುಗಿಯುವಂಥ ಒಂದು ಶ್ಲೋಕ ಆಗಿರುತ್ತೆ. 5 ನಿಮಿಷದಲ್ಲಿ ಈ ಹೋಮನ ನಾವು ಮಾಡ್ಬೋದಾಗಿದೆ. ಸೊ ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ ಅಥವಾ ಎರಡು ಹೊತ್ತು ಮಾಡೋದ್ರಿಂದ ಇದರ ಬೆನಿಫಿಟ್ನ ಹೆಚ್ಚಾಗಿ ನಾವು ಪಡ್ಕೊಳ್ತಾ ಹೋಗ್ಬೋದು. ಸೊ ಈ ಒಂದು ಇನ್ಫಾರ್ಮೇಷನ್ಸ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ನಾವು ಕೂಡ ಈ ಒಂದು ಹೋಮನ ಯಜ್ಞವನ್ನು ನಾವು ಪ್ರತಿದಿನ ನಮ್ಮ ಮನೆಯಲ್ಲೂ ಸಹ ಮಾಡ್ತಾ ನಾವು ನಮ್ಮ ಮನೆಗೆ ಪಾಸಿಟಿವ್ ಎನರ್ಜಿನ ಬಲ ಮಾಡ್ಕೊಳ್ತಾ ಹೋಗೋಣ. ಹಾಗೂ ನಮ್ಮ ದೇಹ, ಮನಸ್ಸು, ಬುದ್ಧಿನ ಸ್ಥಿಮಿತದಲ್ಲಿ ಇಟ್ಕೊಳ್ತಾ ನಮ್ಮ 7 ಚಕ್ರನೂ ಕೂಡ ನಾವು ಬ್ಯಾಲೆನ್ಸ್ನಲ್ಲಿ ಇಟ್ಕೊಳ್ತಾ ಹೋಗೋಣ. ಹಾಗೂ ಈ ಒಂದು ಹೋಮದಿಂದ ನಮ್ಮಿಂದ ಆಗುವಂಥ ಪರಿಸರಕ್ಕೆ ನಾವು ಕೊಡಬೇಕಾಗಿರೋ ಒಂದು ಚಿಕ್ಕ ಕೊಡುಗೆನೂ ಕೂಡ ಕೊಟ್ಟ ಹಾಗಾಗತ್ತೆ. ಸೊ ಯಾರಿಗೆಲ್ಲ ಈ ಇನ್ಫಾರ್ಮೇಷನ್ ಇಷ್ಟ ಆಗ್ತಾ ಇದೆಯೋ ಸೊ ನೀವು ಕೂಡ ಈ ಒಂದು ಯಜ್ಞವನ್ನು ಮಾಡ್ತಾ ಸೊ ನಿಮ್ಮ ಲೈಫಲ್ಲೂ ಕೂಡ ಪಾಸಿಟಿವ್ ಎನರ್ಜಿನೇ ಬರಮಾಡ್ಕೊಳ್ತಾ ನಿಮ್ಮ ಲೈಫನ್ನು ಗೋಲ್ಡನ್ ಲೈಫ್ ಸ್ಟೈಲ್ ಆಗಿ ಮಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ.